ನಾನು ಹೇಳ್ತಾ ಇದ್ದೀನಿ ಬಿ ಜೆ ಪಿಯವರು ಇದಕ್ಕೆ ಸಂಪೂರ್ಣವಾದ ಸಪೋರ್ಟ್ ಇದೆ ನೀರವ್ ಮೋದಿ ವಿಜಯ್ ಮಲ್ಯ ಮೆಹುಲ್ ಚೋಕ್ಸಿ ಇವ್ರನ್ನೆಲ್ಲ ಕರ್ಕಂಬಂದಿರ ಎಷ್ಟು ಸಾಯ್ತು ಹೋಗಿ ಎಂಟು ಹತ್ತು ವರ್ಷ ಆದರೂ ಕರ್ಕೊಂಬರ್ಲಿಲ್ವಲ್ಲ ಅದೇ ರೀತಿ ಪ್ರಜ್ವಲ್ ರೇವಣ್ಣನ ವಿಚಾರವೂ ಅಷ್ಟೇ ಅದ್ಯಾವುದೋ ಬಿಡ್ದಿನಲ್ಲೋ ಸ್ವಾಮೀಜಿ ಇದನ್ನಲ್ಲ ನಿತ್ಯಾನಂದ ಸ್ವಾಮೀಜಿನ ಕರ್ಕೊಂಬಂದ್ರ ನನಗಿದ್ದಿದ್ದು ಮಾ ನನಗಿರುವಂಥ ಮಾಹಿತಿ ಪ್ರಕಾರ ನಿತ್ಯಾನಂದ ಸ್ವಾಮಿಜಿ ಜೊತೆ ಲಿಂಕ್ ತಗೊಂಡು ಅದರಲ್ಲಿ ಅವರಿರುವ ಜಾಗಕ್ಕೆ ಓದ್ತಾವ್ರಿ ಇವರು ಅಂತ ಪ್ರಜ್ವಲ್ ರೇವಣ್ಣ ಅವರು ಅಲ್ಲಿಗೆ ಏನೋ ಹೋಗೋವಂಥದಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತ ಹದಿನೈದನೇ ತಾರೀಕು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ ಜರ್ಮನಿಂದ ಬತ್ತಾವ್ರೆ ಅಂತ ಇಂಟ್ರ್ಪೋಲ್ನವ್ರು ಹೇಳಿರುವಂಥ ಮಾಹಿತಿನ ಲೀಕ್ ಔಟ್ ಮಾಡ್ತೀರಿ ಮಾಧ್ಯಮಗಳಿಗೆ ಜನಗಳನ್ನು ತಿಕ್ಸ ದಿಕ್ ತೆಪ್ಸೋ ಅಂಥದಕ್ಕೆ ಯಾಕೆ ವಾಪಸ್ ಬರ್ತಾ ಇಲ್ಲ ಅದ್ರ ಬಗ್ಗೆ ಮಾತಾಡಿರಿ ಕುಮಾರಸ್ವಾಮಿಯವರೇ ಪರ್ಯಾಯವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲೀಡ್ರಾಗಿ ಎಮರ್ಜ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಆ ಡ್ಯಾಮೇಜ್ ಏನಾಗಿದೆ ಅದನ್ನು ಕಂಟ್ರೋಲ್ ಮಾಡುವಂಥದಕ್ಕೆ ದಿನನಿತ್ಯ ಪ್ರೆಸ್ಮೀಟ್ ಮಾಡಿ ದಿಕ್ಕ ಇದ್ದೀರಿ ನಿಮ್ಮ ಪ್ರೆಸ್ಮೀಟಲ್ಲಿ ಊರು ಏನಿದೆ ಸಬ್ಜೆಕ್ಟ್ ಏನಿದೆ ದಯಮಾಡಿ ಹೇಳಿ ಏನು ನಿಮ್ಮ ಡಿಮ್ಯಾಂಡ್ ಏನು ನಿಮ್ಮ ಡಿಮ್ಯಾಂಡ್ ಏನು ಅನ್ನುವಂಥದ್ದು ಸ್ಪಷ್ಟಪಡಿಸಿ ಯಾವುದೋ ಪೇಪರ್ ಕಟ್ಟಿಂಗ್ ತೊಗೊಂಬತ್ತೀರಿ ತೋರಿಸ್ತೀರಿ ಇನ್ನೇನೋ ಹೇಳ್ತೀರಿ